ಗುಡ್ ಮಾರ್ನಿಂಗ್, ನಮಸ್ತೆ, ಶುಭೋದಯ ಸ್ನೇಹಿತರೆ, ಕೊಡೈಕೆನಾಲಿಂದ. ಸೊ ಬೆಳಗ್ಗೆ ಎದ್ದು ಈಗ ಕಾಫಿ ಕುಡಿದು ಸೊ ಎಲ್ಲ ಬೈಕ್ ಸ್ಟಾರ್ಟ್ ಮಾಡ್ಕೊತಿದ್ದೀವಿ. ಒಂದು ಸ್ವಲ್ಪ ಹೀಟ್ ಆಗಲಿ ಅಂತ. ನಮ್ಮ ನಾಗಿ ಬ್ರೋದು ಒಂದು ಸ್ವಲ್ಪ ಸ್ಟಾರ್ಟ್ ಆಗ್ತಿಲ್ಲ, ಸೊ ಅದಕ್ಕೆ ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಬ್ರೋ ಆಲ್ the best. ಹಾ ತಳ್ಳಿ ತಳ್ಳಿ, ಹಾ ರೆಡಿ. ಹಂಗೆ ಹೊಲ್ಟೋಗ್ಬಿಟ್ಟಿಲ್ಲ ಆಮೇಲೆ. ಹಾ ಹೊಡಿದೆ ಆಫ್ ರೋಡಿಗೆ ಹಂಗೆ ಹೊಡ್ಕೊಂಡು ಹೋಗಿ. ಇಲ್ಲ ಇಲ್ಲ ಇಲ್ಲ, ಇನ್ನೂ ಬರ್ಬೇಕು ಅಪ್ಪು, ಇನ್ನೂ ಬರ್ಬೇಕಪ್ಪು. ನಿನ್ನೆ ನಾವು ಸಿಲ್ವರ್ ಕ್ಯಾಸ್ಕೇಡ್ ಫಾಲ್ಸ್ ಅನ್ನೋದು ನೋಡಿದ್ವು, ಒಂದು ವಿಲೇಜ್ ಇದೆಯಲ್ಲ ಅದನ್ನು ನೋಡೋದು, ಕೊಡೈಕೆನಲ್ ಯಾವ ಥರ ಇದೆ ಸಿಟಿ ಅನ್ನೋದನ್ನ ನೋಡೋದು, ಕೊಡೈಕೆನಲ್ ಲೇಕ್ ನೋಡೋದು ಸ್ನೇಹಿತರೆ. ಹೋದ್ ಪಾರ್ಟಲ್ಲಿ, ಪ್ರಿವಿಯಸ್ ಪಾರ್ಟಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಇವತ್ತು ನಾವು ಹೋಗೋತ್ತಿಗೆನೆ ಗುಣ ಕೇವ್ ನೋಡ್ತೀವಿ. ಆಮೇಲೆ ಇಲ್ಲಿಂದ ನಾವು ಮುನ್ನಾರ್ ಹೊಡಿತಾ ಇದೀವಿ. ಮುನ್ನಾರ್ ಬಂದ್ಬಿಟ್ಟು ನಮಗೆ 180 ಕಿಲೋಮೀಟರ್ಸ್, 180 ಕಿಲೋಮೀಟರ್ಸ್ ಇದೆ. ಸೊ ಹೊಡಿತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಯಾಕಂದರೆ ನಿನ್ನೆ ಸಿಕ್ಕಾಪಟ್ಟೆ ಜರ್ನಿ ಮಾಡೋದು ಸ್ನೇಹಿತರೆ. ಮೊನ್ನೆ ನಾವು 12 ಗಂಟೆ ಬಿಟ್ಟಿದ್ದು, 11 ಗಂಟೆ ಬಿಟ್ಟಿದ್ದು. ಸೊ 11 ಗಂಟೆ ತನಕ ನಾವು ಹೊಡಿತಾನೆ ಇದ್ದೀವಿ ಬೆಳಗಿನ ಜಾವ. ಸೊ ಸಖತ್ತಾಗಿತ್ತು. ಸನ್ರೈಸ್ ಆಗ್ತಿದೆ, ಸನ್ರೈಸ್ ಆಗಿದೆ, ಬಟ್ ಆಲ್ರೆಡಿ ಒಂದು ಸ್ವಲ್ಪ ಸೂರ್ಯೋದಯ ಬರ್ತಿದ್ದಾನೆ. ಸೊ ಬೈಕ್ ಸ್ಟಾರ್ಟ್ ಆಗಿದೆ ಈಗ. ಟೋಟಲ್ ಕಿಲೋಮೀಟ್ರು
447 ಇಲ್ಲಿಗೆ ಸ್ಟೇಗೆ. ಅಲ್ಲಿ ಇದಕ್ಕೆ ಹೋಗಿ ಬಂದ್ವಲ್ಲ,
ಅದಕ್ಕೆ
22 kilometers, around 44 kilometers.
50 kilometres around.
ಸ್ನೇಹಿತರೆ, ಈಗ ಹೋಟೆಲಿಂದ ಈಗ ಹೊರಡ್ತಾ ಇದ್ದೀವಿ. ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ಹೋಟೆಲ್ಲು ಎಲ್ಲಿ ಸ್ಟೇ ಮಾಡಿದ್ದು, ಎಷ್ಟು ಕಾಸ್ಟ್ ಇದೆ ಅಂತ. ನೋಡಿ ಫಾಗು. ಅರೆ ಮಾಮ ಸೈ ಗುರು, ಉಯ್ಯ ಅಪ್ಪ ಏನು ಚಳಿ, ಹೊಗೆ ಹಾಕಿರೋದಲ್ಲಪ್ಪ ಫಾಗು ನಿಜವಾಗ್ಲಿದು. ಅಯ್ಯೋ ಅಯ್ಯೋ, ಓ ಸೀನ್ರಿ ನೋಡ್ರಿ, ಕಾಣಿಸ್ತಾರಲ್ರಿ, ಸೈಕು ಗುರು ನೋಡಿ, ಸೈಕು ಗುರು, ಓಹೋ ಸೈಕಿಗೆ ಸೈಕು ಗುರು. ಸ್ನೇಹಿತರೆ, ಈಗ ಗುಣ ಕೇವಿಗೆ ಹೋಗ್ತಾ ಇದ್ದೀವಿ. ಕೊಡೈಕಾನಲ್ಲಿರೋ ಗುಣ ಕೇವು. ಇಲ್ಲಿಂದ ನಮಗೆ 9.5 ಕಿಲೋಮೀಟ್ರು, ಅಂದರೆ ನಿಮಗೆ 10 ಕಿಲೋಮೀಟ್ರ್ ದೂರದಲ್ಲಿರುತ್ತೆ ಯಾವುದು ನಮ್ಮ ಸ್ಟೇಯಿಂದ.
കൊടൈക്കനാലാണ്.
ಅಲ್ಲಿ ನಮ್ಮ ಅಪ್ಪ ಅವ್ರದ್ದು ಏರ್ ಚೆಕ್ ಮಾಡಿಸ್ತಾ ಇದ್ದೀವಿ, ಯಾಕೋ ಏರು ಸ್ವಲ್ಪ ಇಳೀತಾ ಇದೆ. ಇನ್ನೂ 1.5 ಕಿಲೋಮೀಟ್ರ್ ಇದೆ ಅಷ್ಟೇ.
20 ರುಪೀಸು. ಹಾಂ ಅಣ್ಣ ಅಣ್ಣ ಚೇಂಜ್ ಇರ್ಕಣ. ನಾನು ಬಂದು ಸ್ನೇಹಿತರೆ ಗುಣ ಕೇವಿಗೆ. ಫುಲ್ಲು ಫಾಗು ಗುರು. ಸ್ನೇಹಿತರೆ ಗುಣ ಕೇವ್ ಎಂಟ್ರಿ.
மனிதர் உணர்ந்து கொள்ள இது மனித காதல் அல்ல,
ಬ್ರೋ ஒரு ಫೋಟೋ ಬ್ರೋ, ಬಾರ ಹತ್ರ ಬರೋ.
அதையும் தாண்டி புனிதமானது.
10 ರುಪೀಸ್. ಇಲ್ಲಿ ಇಲ್ಲಿ ಅಣ್ಣ. ಹಾಂ 10 ರುಪೀಸ್. 1 2 3 4 ಇದೆಯಾ ಕ್ಯಾಮ್ರಾ? ಕ್ಯಾಮ್ರಾ ಅಂತ ಹಾಕಿದ್ದಾನೆ. ನಮ್ಮಲ್ಲಿ ಟಿಕೆಟು. ಹಾಂ ಏನು ಗೊತ್ತಾಗ್ತಿಲ್ಲ ಅಣ್ಣ. ಎவ்வளோ ಕಿಲೋಮೀಟರ್ இருக்கு ಅಣ್ಣ? ಎவ்வளோ ಕಿಲೋಮೀಟರ್ ಇರ್ಬೇಕು? ಎவ்வளோ ಪಕ್ಕದಲ್ಲಿ. ಓಕೆ.
ಅವನ್ಗೆ ಕ್ಯಾಮ್ರಾ ಲಿಮಿಟ್ಸ್ ಇಲ್ಲ, ಇವನ್ಗೆ ರೋಡ್ ಲಿಮಿಟ್ಸ್ ಇಲ್ಲ, ನನ್ನ ಮಗನೇ ನಿನ್ಗೆ ಬಾಯಿ ಲಿಮಿಟ್ಸ್ ಇಲ್ಲ.
ಬಾಯಿನೇ ಮಿಡ್ಸಿಲ್ಲ ನಿನಗೆ. ಏ ಇಲ್ಲ ಕಣ, ಎಲ್ಲೋ ಜಂಪ್ ಮಾಡಿದ್ರೆ ಎಲ್ಲಿ ಅಂತ ಗೊತ್ತಿಲ್ಲ. ಬಾರಲ್ಲ, ಇಲ್ಲೇ ಇಲ್ಲೇ ಬಾ. ಸೊ ಇದನ್ನ ನೋಡಕ್ ಬರ್ಬೇಕಷ್ಟೇ ಗುಣ ಕೇವಿಗೆ, ಇನ್ನೇನಿಲ್ಲ. ಗುಣ ಕೇವಿ ಎಲ್ಲ ಐತೆ ಇಲ್ಲಿ, ಮರದ ಬೇರ್ ನೋಡ್ಬೇಕಷ್ಟೇ ಸ್ನೇಹಿತರೆ.
அதையும் தாண்டி புனிதமானது.
ಕೇವು ನಾವೇ ಇಲ್ಲಿ ದೊರಿಬೇಕಷ್ಟೇ ಕೇವ್ನ. ಅಣ್ಣ ಇದು ಎಂದ ಲೊಕೇಶನ್ ಅಣ್ಣ? ಎಂದ ಲೊಕೇಶನ್ ಇದು? ಫೈನ್ ಫಾರೆಸ್ಟಾ? ಫೈನ್ ಫಾರೆಸ್ಟ್ ಅಂತೆ. ಹೋಗೋದು ಬೇಡ, ಹಿಂಗೆ ನೋಡ್ಕೊಂಡು ಹೋಗೋಣ ಬನ್ನಿ. ಸೊ ಗುಣ ಕೇವಿಂದ ಒಂದು ಸ್ವಲ್ಪ ದೂರದಲ್ಲೇ ಇರೋದು, ಪಕ್ಕದಲ್ಲೇ ಇರೋದು ಇದು ಕೂಡ. First bro, first gear, first gear bro. ಹಾಂ ಏನೇ ಲೊಕೇಶನ್ ಅಣ್ಣ ಇದು? ಅಣ್ಣ ಏನೇ ಲೊಕೇಶನ್ ಅಣ್ಣ? ಅಣ್ಣ ಮೋಯ್ಡ್ ಪಾಯಿಂಟಾ? Okay okay okay. ಹಾಂ ಮುಚ್ಚೆ ಹೋಗಿದೆಲ್ಲ. ಸೊ ಸ್ನೇಹಿತರೆ, ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ ಕೊಡೈಕೆನಾಲಿಂದ. ಸೊ ಗುಣ ಕೇವ್ ನೋಡಿಕೊಂಡು ಗುಣ ಕೇವಿಂದ ಮತ್ತೆ ಕೊಡೈಕೆನಾಲ್ ಬಂದ್ಬಿಟ್ಟು ಕೊಡೈಕೆನಾಲಿಂದ ನಾವು ಮುನ್ನಾರ್ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಡೋರ್ ಆಫ್ ಹೆವನ್ ಅಂತ ಇದೆ. ಗುಣ ಅದು ಮುನ್ನಾರ್ ಹತ್ರನೇ ಇರೋದು, ಎಲ್ರಿಗೂ ಗೊತ್ತಿದೆ ಅದು. ಜಸ್ಟ್ ಇಲ್ಲಿ 4, 5, 6, 6ರಿಂದ 7 ಪ್ಲೇಸ್ ನೋಡ್ಕೊಂಡಿದ್ದೀವಿ ನಾವು. ಇನ್ನು 107 ಕಿಲೋಮೀಟ್ರ್ ದೂರದಲ್ಲಿದೆ ಮುನ್ನಾರ್. ಕೊಡೈಕೆನಾಲಿಂದ ಬರೋತ್ತಿಗೆ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ because of ಸಿಕ್ಕಾಪಟ್ಟೆ ಕಲ್ಸು. ನಾವು ಮಾಡ್ಕೊಬೇಕಿತ್ತು, ಮರ್ತೋಗ್ಬಿಟ್ಟಿದೆ. ಬಟ್ ಮರ್ತೋಗಿದೆ ಏನು ಅಂತ ಹೇಳಿದ್ರೆ ರೀಸನ್ನು ಫುಲ್ಲು ಕಾನ್ಸಂಟ್ರೇಷನ್ನು ನಮ್ಮ ರೋಡ್ ಮೇಲೆ ಇದ್ದಿತ್ತು. ಸೊ ಹಂಗಾಗಿ ನಾನು ಮಾಡ್ಕೊಳಕ್ಕಾಗಲಿಲ್ಲ. ಸಕ್ಕತ್ತಾಗಿದೆ. ಮುಂದೆ ನೀವು ನೋಡ್ತಾ ಇರ್ಬೋದು, ಬೆಟ್ಟ ಗುಡ್ಡಗಳ ನಡುವೆ ನಾವು ಹೋಗ್ತಾ ಇದ್ದೀವಿ.
ಜಾಕಿ ನಾಗಿ ಬ್ರೋ ಅಲ್ಲದ ನಮ್ಮ ಅಪ್ಪು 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 ಬೋ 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 ಸ್ನೇಹಿತರೆ, ರೈಟಲ್ಲಿ ನೋಡಿ ಹೆಂಗಿದೆ.
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ, ಉಸಿರಿಲ್ಲ.
ಓ ಓ ಏನದು ಏನದು? ಓ ಸಖತ್ತು ಗುರು.
ಕನಸು ಇರದೆ ಕಣ್ಗಳಿಲ್ಲ, ಚೆಲುವು ಇರದೆ ಹೆಣ್ಗಳಿಲ್ಲ, ನಿನ್ನ ನೆರಳು ಸೋಕದೆ ಬದುಕಲಿ ಬಲವಿಲ್ಲ ಗೆಳತಿ.
ಮುನ್ನಾರ್ ರೋಡಿಗೆ ಟಚ್ ಆಗಿದೆ ಇದೀಗ. ಇನ್ನೊಂದು 72 ಕಿಲೋಮೀಟರ್ಸ್ ಇದೆ. ಗ್ರೀನರಿ ನೋಡ್ರಿ ಹೆಂಗಿದೆ, ಸಖತ್ತಲ್ವಾ? ಚಿಗುರು ಒಂದು ಕೊಡೈಕೆನಾಲಿಂದ ಇಳಿಯೋತ್ತಿಗೆ ಸ್ನೇಹಿತರೆ, ಆ ಬೆಟ್ಟದಲ್ಲಿ, ಆ ಬೆಟ್ಟದ ಸಾಲಲ್ಲಿ ಹೋಗೋತ್ತಿಗೆ ನಮ್ಗೆ ಫುಲ್ ಕೂಲು. ಏನು ಬೆಟ್ಟದಿಂದ ಇಳಿತಾ ಇದ್ದೀವಿ, ಸೆಕೆ ಕಿತ್ಕೊಂಡು ಹರಿತೈತೆ. ಸೊ ಇನ್ನೊಂದು ಕೊಡೈಕೆನಾಲ್ ಇಷ್ಟವಾದ ಥಿಂಗ್ ಏನು ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ನ ಯೂಸೇ ಮಾಡಿಲ್ಲ. ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಬಾಟಲ್ ನಿಮ್ಗೆ ಎಲ್ಲ ಕಡೆ 10 ರೂಪಾಯಿಗೆ ಸಿಗುತ್ತೆ, 20 ರೂಪಾಯಿ ಸಿಗುತ್ತೆ, ಒಂದು 2-3 ಎಷ್ಟೋ ಲೀಟ್ರ್ ಗಟ್ಟಲೆ ಇದು ಮಾಡ್ತಾರೆ. ಬಟ್ ಆದರೆ 5 ಲೀಟ್ರು ಮಾತ್ರ. ನಿಜವಾಗ್ಲೂ ನಾವು ಅದನ್ನೇ ತೊಗೊಂಡಿದ್ದು. ಈಗ 5 ಲೀಟ್ರ್ ನಾನು ಇದಕ್ಕೆ ಹಾಕ್ಕೊಂಡು ಲಗೇಜ್ ಇದಕ್ಕೆ ಬರ್ತಾ ಇದ್ದೀನಿ ಗುರು. 1 ಲೀಟ್ರು 2 ಲೀಟ್ರದು ಮತ್ತೆ ಇದೇ ಇಲ್ಲ, ಬ್ಯಾನ್, ಫುಲ್ ಬ್ಯಾನು. ಅದು ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ಎಲ್ಲಿ ಬೇಕಾದ್ರೆ ಅಲ್ಲೇ ಬಾಟ್ಲಿ ಬಿಸಾಕಿರ್ತಾರೆ. ಸೊ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಅದೇ ಥರ ಮಾಡಬೇಕು. ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಲೀಟ್ರುಗಳು ಇದೇ ಮಾಡಬಾರ್ದು, ಏನೋ ಅಲೋವೇ ಮಾಡ್ಕೊಂಬಿಡ್ಬಾರ್ದು. ಪ್ಲಾಸ್ಟಿಕ್ ಆವಾಗ ಕಡಿಮೆ ಆಗ್ತದೆ ನಮಗೆ. ಸೊ ಸ್ನೇಹಿತರೆ, ಇಲ್ಲಿಂದ ಸ್ಟಾರ್ಟ್ ಮುನ್ನೂರಿಗೆ ಹೋಗೋ ಒಂದು ಘಾಟಿ ಅಲ್ಲಿ ಅವಾಗ ತೋರಿಸಿದ್ನಲ್ಲ ಬೆಟ್ಟ, ಅದೇ ಬೆಟ್ಟದ ಸಾಲಲ್ಲಿ ಹೊಡಿಬೇಕೀಗ. 17 ಲಾಂಗ್ ಕರ್ಸ್ ಇದ್ದಾವೆ. ಸೊ ಅದರಲ್ಲಿ ಎಷ್ಟು 14 ಕರ್ಸ್ನ ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ.